ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವಿಶ್ವವಿಖ್ಯಾತ ಮೈಸೂರು ದಸರಾಗೆ ಚಾಲನೆ ಸಿಕ್ಕಿದ್ದು, ಅಕ್ಟೋಬರ್ 6ರಿಂದ ಯುವ ದಸರಾ ಆರಂಭವಾಗಲಿದೆ. ಈ ಹಿನ್ನೆಲೆಯಲ್ಲಿ ವ್ಯಾಪಕ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿದೆ ಎಂದು ಯುವ ದಸರಾ ವಿಶೇಷಾಧಿಕಾರಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್ ರವರು ತಿಳಿಸಿದರು. ಇಂದು ಸುದ್ದಿಗೋಷ್ಠಿ ನಡೆಸಿ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್ ರವರು, ಮೈಸೂರು ಹೊರವಲಯದ ಉತ್ತನಹಳ್ಳಿ ಬಳಿಯ ವಿಶಾಲವಾದ ಮೈದಾನದಲ್ಲಿ ಯುವ ದಸರಾ ಆಯೋಜನೆ ಮಾಡಲಾಗಿದೆ. ಅಕ್ಟೋಬರ್ 6ರಂದು ಬಾಲಿವುಡ್ ಹಿನ್ನೆಲೆ ಗಾಯಕಿ ಶ್ರೇಯಾ ಘೋಷಾಲ್ ಮತ್ತು ತಂಡದಿಂದ ಮನೋರಂಜನೆ ಕಾರ್ಯಕ್ರಮ ನಡೆಯಲಿದೆ. ಅಕ್ಟೋಬರ್ 7ರಂದು ಸಂಗೀತ ನಿರ್ದೇಶಕ ರವಿ ಬಸ್ರೂರ್ ಮತ್ತು ತಂಡದವರಿಂದ ಸಂಗೀತ ಮನರಂಜನೆ ಕಾರ್ಯಕ್ರಮ, ಅಕ್ಟೋಬರ್ 8ರಂದು ಬಾಲಿವುಡ್ ಖ್ಯಾತಿಯ ರ್ಯಾಪರ್ ಬಾದ್ಶಾ ಮತ್ತು ತಂಡದಿಂದ ಸಂಗೀತ ಕಾರ್ಯಕ್ರಮ, ಅಕ್ಟೋಬರ್ 9ರಂದು ಖ್ಯಾತ ಸಂಗೀತ ನಿರ್ದೇಶಕ ಎ ಆರ್ ರೆಹಮಾನ್ ಮತ್ತು ತಂಡದಿಂದ ಸಂಗೀತ ಕಾರ್ಯಕ್ರಮ, ಅಕ್ಟೋಬರ್ 10ರಂದು ಹಿರಿಯ ಸಂಗೀತ ನಿರ್ದೇಶಕ ಇಳಯರಾಜ ಮತ್ತು ತಂಡದವರಿಂದ ಸಂಗೀತ ಮನರಂಜನೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದು ತಿಳಿಸಿದರು.
ಮೈಸೂರು ಜಿಲ್ಲಾ ಪೊಲೀಸ್ ಘಟಕ ವತಿಯಿಂದ ನಾನು ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರ್ತೇನೆ. ಇವತ್ತಿನ ದಿವಸ ದಿನಾಂಕ 6ನೇ ತಾರೀಕು, ಇದೇ ತಿಂಗಳ 6ನೇ ತಾರೀಕು ಯುವ ದಸರಾ ಏನು ನಡೀತಾ ಇದೆ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಕುರಿತು ಬಂದೋಬಸ್ತ್ ಯಾವ ರೀತಿ ಮಾಡ್ಕೊಂಡಿದ್ವಿ, ಪೊಲೀಸ್ ಇಲಾಖೆಯಿಂದ ಯಾವ ರೀತಿ ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಿಕೊಂಡಿದ್ವಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಬ್ರೀಫ್ ಆಗಿ ನಾನು ಮಾಹಿತಿ ಕೊಡಬೇಕಂತ ಬಯಸ್ತೇನೆ. ನಮಗೆಲ್ಲರ ಗೊತ್ತಿರೋ ಹಾಗೆ 6ನೇ ತಾರೀಕಿಂದ 10ನೇ ತಾರೀಕುವರೆಗೂ ಉತ್ನಳ್ಳಿಯಲ್ಲಿರುವ ಸ್ಥಳದಲ್ಲಿ ಯುವ ದಸರಾ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತಾ ಇದ್ವಿ. 6ನೇ ತಾರೀಕಿಗೆ ಶ್ರೇಯಾ ಘೋಷಾಲ್ ಮತ್ತೆ ಅವರ ತಂಡದವರು, 7ನೇ ತಾರೀಕಿಗೆ ರವಿ ಬಸ್ರೂರು ಮತ್ತು ಅವರ ತಂಡದವರು, 8ನೇ ತಾರೀಕಿಗೆ ಬಾದ್ಶಾ ಮತ್ತೆ ಅವರ ತಂಡದವರು, 9ಕ್ಕೆ ಎ ಆರ್ ರೆಹಮಾನ್ ಹಾಗೂ ತಂಡದವರು ಹಾಗೂ 10ನೇ ತಾರೀಕು ಇಳೆಯರಾಜ ಹಾಗೂ ಅವರ ತಂಡದವರು ಯುವ ದಸರಾದಲ್ಲಿ ನಮಗೆ ಕಾರ್ಯಕ್ರಮ ನೀಡಿದ್ದಾರೆ. ಹಾಗೆ ನನ್ನ ಪೊಲೀಸ್ ಇಲಾಖೆ ವತಿಯಿಂದ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಮೊದಲನೇದಾಗಿ ನಿಮಗೆ ನಾನು ನಮ್ಮದು ಸ್ಕೇಲ್ ಆಫ್ ಡಿಪ್ಲಾಯ್ಮೆಂಟ್ ಏನಿದೆ ಅಂತ ನಾನು ನಿಮಗೆ ಹೇಳ್ತೇನೆ. ಯುವ ದಸರಾ ಬಂದೋಬಸ್ತ್ ಸಂಬಂಧಪಟ್ಟಂಗೆ ಒಟ್ಟು 4 SP, 12 DSP, 37 inspector, 76 sub inspector, 110 ASI, HCPC ಸೇರಿ 700 ಜನ, 300 ಜನ ಹೋಮ್ ಗಾರ್ಡ್ಸ್. ಇದಲ್ಲದೆ ಟ್ರಾಫಿಕ್ ಮ್ಯಾನೇಜ್ಮೆಂಟ್ಗೆ 2 ಇನ್ಸ್ಪೆಕ್ಟರು, 6 ಸಬ್ ಇನ್ಸ್ಪೆಕ್ಟರು, 10 ASI ಹಾಗೂ 50 ಜನ HCPCಗಳನ್ನ ನಾವು ನಿಯೋಜನೆ ಮಾಡಿಕೊಂಡಿದ್ದೇವೆ. ಇದನ್ನು ಹೊರತುಪಡಿಸಿ 6 KSRP, 8 DR ಪುಡಿ ಮತ್ತೆ ಆಂಟಿ ಸಬೋಟೇಜ್ ಚೆಕ್ ಟೀಮ್ ಅಂತ ಏನಿದೆ ಅದು 8ರಿಂದ 10 ಟೀಮ್ಸ್ಗಳು ಬರ್ತಾರೆ ನಮಗೆ. ಮಾಧ್ಯಮ ಮಿತ್ರರ ಮುಖಾಂತರ ಹಾಗೂ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಸುಮಾರು ಚರ್ಚೆ ಆಯಿತು. ಸ್ಥಳನ ಬೇರೆ ಕಡೆ ಶಿಫ್ಟ್ ಮಾಡಿದ್ರೆ ಮಹಾರಾಜ ಗ್ರೌಂಡ್ಸ್ ಇಲ್ಲಿಗೆ ಸುರಕ್ಷತೆ ದೃಷ್ಟಿಯಿಂದ ಯಾವ ರೀತಿ ಆಗ್ಬೋದಂತ ಸ್ವಲ್ಪ ಎಲ್ಲೋ ಒಂದ್ ಕಡೆ ಗೊಂದಲ ಆಯಿತು. ಈ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಹಲವಾರು ಮುನ್ನೆಚ್ಚರಿಕೆ ಕ್ರಮ ವಹಿಸಿಕೊಂಡಿದ್ದಾರೆ. ಅದರಲ್ಲಿ ಒಂದೇನಂದ್ರೆ ವುಮೆನ್ ಅಂಡ್ ಚಿಲ್ಡ್ರನ್, ಲೇಡೀಸ್ ಮಾತ್ರ ಎಕ್ಸ್ಕ್ಲೂಸಿವ್ ಆಗಿ ಒಂದು ನಾವು ಎನ್ಕ್ಲೋಸರ್ ಮಾಡಿದ್ದೇವೆ. ಸೊ ಯಾರು ಆಸ್ ಅ ಗ್ರೂಪ್ ಬರ್ತಾರೆ ಅಥವಾ ಮಹಿಳೆಯರು ಬರ್ತಾರೆ, they can enter into that enclosure, separate enclosure ಅನ್ನು ಮಾಡಿದ್ರೆ. ಇದಲ್ಲದೆ ನಾನು 3 ಫುಟ್ ಪೆಟ್ರೋಲಿಂಗ್ ಟೀಮ್, ಏನೋ ಈ ನ್ಯೂಸೆನ್ಸ್ ಮಾಡೋಂಥದ್ದಾಗಲಿ ಮಿಸ್ಚೀಫ್ ಮಾಡೋಂಥದ್ದಾಗಲಿ ಅದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ನಾವೊಂದು 3 ಟೀಮ್ನ ರೆಡಿ ಮಾಡ್ಕೊಂಡಿದ್ವಿ. They will be on patrolling by foot throughout the venue. ಎಲ್ಲ ಕಡೆ ಓಡಾಡ್ಕೊಂಡು ಯಾರು ಮಿಸ್ಚೀಫ್ ಮಾಡ್ತಾ ಇದ್ದಾರೆ ಅಥವಾ ಯಾರು ಅನುಮಾನಾಸ್ಪದ ಓಡಾಡ್ತಾ ಇದ್ದಾರೆ ಅಂಥವ್ರ ಮೇಲೆ ನಿಗಾ ಇಡೋಕ್ಕೋಸ್ಕರ 3 ಟೀಮ್ ರಚನೆ ಮಾಡ್ಕೊಂಡಿದ್ವಿ. ಇದಲ್ಲದೆ ಕೂಡ ಕಾರ್ಯಕ್ರಮದ ಸುತ್ತಮುತ್ತ 10 ವಾಚ್ ಟವರ್ ಹಾಕೊಂಡಿದ್ವಿ. ಈ ವಾಚ್ ಟವರ್ನಲ್ಲಿ ನಮ್ಮ ಸಿಬ್ಬಂದಿ ಇರ್ತಾರೆ. ಸೊ ಅವರು be round the clock monitoring from the start of the event till the end of the event. ಈ 10 ವಾಚ್ ಟವರ್ನಲ್ಲಿ ನಮ್ಮ ಸಿಬ್ಬಂದಿಗಳು ಹಾಕೊಂಡಿರ್ತೀವಿ. ಇದಲ್ಲದೆ ನಾವು ಒಂದು 5ರಿಂದ 6 ಕಡೆ ನಮ್ಮ ಪೊಲೀಸ್ ಐಲ್ಯಾಂಡ್, ಪೊಲೀಸ್ ಐಲ್ಯಾಂಡ್ ಅಂದ್ರೆ basically it's a help desk. So ಅಲ್ಲಿ ನಮ್ಮ ಸಿಬ್ಬಂದಿ ಹಾಗೂ ನಮ್ಮ ಅಧಿಕಾರಿಗಳು ಪ್ರತಿಯೊಂದು ಪೊಲೀಸ್ ಐಲ್ಯಾಂಡ್ನಲ್ಲಿ ಭಾಗವಹಿಸ್ತಾರೆ. ಅಲ್ಲಿ ಆ ಜಾಗದಲ್ಲಿ ಸಾರ್ವಜನಿಕ ಯಾವುದೇ ರೀತಿ ಕ್ಲಾರಿಫಿಕೇಶನ್, ಇನ್ಫಾರ್ಮೇಶನ್ ಅಥವಾ ಯಾವುದೇ ರೀತಿ ಎಮರ್ಜೆನ್ಸಿ ಸಿಚುವೇಶನ್ ಇದೆ, they can come and contact. ಅದನ್ನು ಹೊರತುಪಡಿಸಿ ಇನ್ನು ಕೆಲವು ಪೇಪರ್ಗಳಲ್ಲಿ ಮತ್ತೆ ಚರ್ಚೆ ಆಗಿರೋದ್ರಲ್ಲಿ ಅಲ್ಲಿ ಸುತ್ತಮುತ್ತ ಅಲ್ಲಿ ಕಾಡು ಪ್ರದೇಶ ತರ ಇದೆ ಅಂತ ಹೇಳ್ತಾ ಇದ್ರು. ಆ ನಿಟ್ಟಿನಲ್ಲಿ ಕೂಡ ನಾವು ಅರಣ್ಯ ಇಲಾಖೆ ಒಟ್ಟಿಗೆ ನಾವು ಸಮನ್ವಯ ಸಾಧಿಸಿಕೊಂಡು ಅವರೊಟ್ಟಿಗೆ ಕೂಡ ನಾವು ಅಲ್ಲಿ ಡಿಪ್ಲಾಯ್ಮೆಂಟ್ ಮಾಡ್ಕೊಳ್ತಾ ಇದ್ವಿ ಸುತ್ತಮುತ್ತ ಜಾಗದಲ್ಲಿ. ಇಷ್ಟು ನಮ್ಮ ಕಡೆಯಿಂದ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ವಿ. ಮಾಧ್ಯಮ ಮಿತ್ರರು ಏನಾದರೂ ಡೌಟ್ಸ್ ಅಥವಾ ಕ್ವೇರೀಸ್ ಇದ್ರೆ ಕೇಳ್ಬೋದು. I clarify. ಅದೇ ನಮಗೆ 4 SP 1230, 1040 ಅಂತ ಇಟ್ಕೊಬೋದು. ಇದು ಜಸ್ಟ್ ಸಿವಿಲ್ ಸ್ಟಾಫ್ ಡಿಪ್ಲಾಯ್ಮೆಂಟ್. ಇದನ್ನ ಹೊರತುಪಡಿಸಿ we have 6 KSRP, 8 DR, ನಂತರ QRT 4 team ಬರ್ತಾ ಇದೆ. ಅದು ಹೊರತುಪಡಿಸಿ ಅದ್ರಾಗ ನಮಗೆ ಕಮಾಂಡ್ ವೆಹಿಕಲ್ ಒಂದು ಬರ್ತಾ ಇದೆ. ಒಂದು ಕಮಾಂಡ್ ವೆಹಿಕಲ್ ಸ್ಪೆಷಲ್ ಆಗಿ ಇದಕ್ಕೋಸ್ಕರ ಯುವ ದಸರಾ ಸಂಬಂಧಪಟ್ಟ ಬರ್ತಾ ಇದೆ. ಆದರೂ ಕೂಡ ಕಾರ್ಯಕ್ರಮದ ಸ್ಥಳದಲ್ಲಿ ಇಟ್ಕೊಂಡಿರ್ತೀವಿ. I think Mysuru ಸಿಟಿನಲ್ಲಿ ಕೂಡ ಒಂದು ಕಮಾಂಡ್ ವೆಹಿಕಲ್ ಇದೆ ತಮ್ಮ ಅದೇ ರೀತಿ ನಮಗೆ ಬೇರೆ ಕಡೆಯಿಂದ ಇನ್ನೊಂದು ಕಮಾಂಡ್ ವೆಹಿಕಲ್ ಎಕ್ಸ್ಕ್ಲೂಸಿವ್ಲಿ ಫಾರ್ ಯುವ ದಸರಾ ಬಂದಿದೆ. ಸೀಟ್ ನಡೀತಾ ಇದೆ. We are working out on it. Expecting somewhere between 50,000 to 70,000 on the whole complete. 50ರಿಂದ 70,000 ಜನ ಕೆಪಾಸಿಟಿಗೆ ನಾವು ರೆಡಿ ಮಾಡ್ಕೊಂತ ಇದ್ದೀವಿ. We must see on the day one ಗೊತ್ತಾಗುತ್ತೆ ನಮಗೆ. ಒಂದು ಕ್ಲಾರಿಟಿ have to check on. ನಾನು ಚೆಕ್ ಮಾಡಿಲ್ಲ, ಚೆಕ್ ಆನ್. ಪಾಸ್ ಇಲ್ಲ ಈ ಸತಿ, pass ಇಲ್ಲ. From APMCR junction, it is roughly around 2.5 to 2.7 kilometers up to the venue. So ಅಲ್ಲಿ ಕೂಡ ನಾವು ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ. We are working in tandem, in coordination with the city commissionerate. ನಾನು ನನ್ನ DCP crime and traffic, DCP law and order ಹಾಗೂ CP ಅವರೊಟ್ಟಿಗೆ ನಾವು in touch. We will work is a combined force. So the entire stretch ಇದೆ, we will take care of. And additionally, we have also installed few extra CC cameras en route and as well as the function places. I have to find out. That is good question. ನಂಗೆ ಗೊತ್ತಿಲ್ಲ, ತಿಳ್ಕೊಂತೀನಿ ನಾನು. By today afternoon clarify. ನಾನು ಇವತ್ತು ಬೆಳಗ್ಗೆ ತಾನೇ ನಾನು ಸ್ಥಳಕ್ಕೆ ಹೋಗ್ಬಿಟ್ಟು I identify the enclosures as well as the places, ಜಂಕ್ಷನ್ಗಳೆಲ್ಲ ನಾನು ಐಡೆಂಟಿಫೈ ಮಾಡಿದ್ದೀನಿ. ಸೊ that vendor ಏನಿದ್ರೆ ಅವರು ಎಷ್ಟು ಆಗ್ಬೋದು ಅಂತ ನನಗೆ ಸಂಜೆ ಒಳಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. Parking space, we have identified three spaces. So ಅದರಲ್ಲಿ ರಫ್ಲಿ ಈಚ್ ಪ್ಲೇಸಸ್ ನಲ್ಲಿ ಅರೌಂಡ್ 800 ಕಾರ್ಸ್ ತುಂಬಿಸ್ಬೋದು ನಾವು, including two wheelers. So roughly you can park around 800,000 vehicle in one parking space. ಆಗಿದೆ ನಾವು close to the venue itself. From the junction, main junction to parking space, parking space to the venue and venue, ಈ ಎಲ್ಲ ಕಡೆನೂ ಪ್ರಾಪರ್ ಲೈಟಿಂಗ್ ನಡೀತಾ ಇದೆ, ವ್ಯವಸ್ಥೆ ನಡೀತಾ ಇದೆ. There be good illumination. ನಾವು ಇಲ್ಯುಮಿನೇಷನ್ ಮಾಡಿದಕ್ಕೋಸ್ಕರನೇ ಪ್ಯಾರಲಲ್ ಆಗಿ we are also setting up 10 watch towers, so that ನಮ್ಮ ಕಡೆಯಿಂದ from aerial view there will be a constant monitoring of the crowd movement. ಈ ಬೈಲೈನ್ ಪೆಟ್ರೋಲಿಂಗ್ ಕೂಡ, see, it is a very porous border. ನಮ್ದು ಮತ್ತೆ ಸಿಟಿ ಅವ್ರದ್ದು ಇಬ್ಬರು ಕೂಡ ಅಕ್ಕಪಕ್ಕದಲ್ಲಿ ಇರೋದ್ರಿಂದ, so we are in touch with the city officers also. ಅವರಲ್ಲಿ ಕೂಡ ಅವರು ಸಾಕಷ್ಟು ಎಂಪ್ಲಾಯ್ಮೆಂಟ್ ಮಾಡ್ಕೊಂಡಿದ್ದಾರೆ, ನಮ್ಮನ್ನು ನಾವು ಎಂಪ್ಲಾಯ್ಮೆಂಟ್ ಮಾಡ್ಕೊಂಡಿದ್ದಾರೆ. ಬಸ್ ಸ್ಟಾರ್ಟ್ ಮಾಡಿದ್ರೆ madam, we are in touch with DC, KSRTC. DC ಅವರು ಕೂಡ ಒಂದ್ಸತಿ ಮೀಟಿಂಗ್ ಮಾಡಿದ್ದಾರೆ, ಬಸ್ ಅರೇಂಜ್ಮೆಂಟ್ಸ್ ಮಾಡ್ತಾ ಇದ್ದಾರೆ. ಹೇಳ್ತೀನಿ, ನಾನು ಹೇಳ್ತೀನಿ timing sir. Maybe by today evening ನಿಮ್ಮ ಗ್ರೂಪ್ನಲ್ಲಿ ಹೇಳ್ತೀನಿ ನಾನು. ಐಡಿಯಾ ತಗೊಂಡಿಲ್ಲ, ಇದೆ, ಟಿಕೆಟ್ ಇದೆ. ಮಾಡ್ಸಿಲ್ಲ ನಾವು.
ಇಲ್ಲ, as you said, your suggestion definitely there in my mind. ಈ ಟಿಕೆಟ್ ಹೋಲ್ಡರ್ಸ್ ಏನಿದ್ದಾರೆ ಅಂಡ್ ಈ ಗೋಲ್ಡ್ ಕಾರ್ಡ್ ಹೋಲ್ಡರ್ಸ್ ಏನಿದ್ದಾರೆ, definitely we'll ensure that they have a safe passage to their enclosures. That is for sure. On the sale of the tickets, ticket ನಾವು one day prior to the event. Same force will continue for next 5 days. The same thing, same thing, same will manage. Directly ಬಂದೋಬಸ್ತ್. I don't have to check. ಅಲ್ಲಿ ಚೆಕ್ ಮಾಡ್ಬೇಕು, ಎಷ್ಟು ಅಮೌಂಟ್ ಚೆಕ್ ಮಾಡ್ತಾರೆ ಅಂತ. ಆನ್ಲೈನ್ ಚೆಕ್ ಮಾಡಿಲ್ಲ, ಅಮೌಂಟ್ ಚೆಕ್ ಮಾಡಿ, ಆನ್ಲೈನ್ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ನನಗೆ. ಇದೆಯಾ? ಆಗಿದೆ. ಅದು DC ಅವರು ಬಂದೋಬಸ್ತ್ ಬಗ್ಗೆ ಕೇಳಿ ಹೇಳ್ತೀನಿ. Not that entire force ಅನ್ನ ನಾವು ಯುವ ದಸರಾ ಹಾಕೊಂಡಿದ್ರೆ ಅಂತ, ಸ್ಟೇಷನ್ ಲಿಮಿಟ್ಸ್ ಕೂಡ ನಾವು ಸಫಿಶಿಯಂಟ್ ಫೋರ್ಸ್ ನ ಬಿಟ್ಟು ನಾವು ಮಾಡ್ತಾ ಇದ್ದೀವಿ. ಈ ಏನ್ ಬಂದೋಬಸ್ತ್ ಮಾಡ್ತಾ ಇದೀವಿ, it's a range level ಬಂದೋಬಸ್ತ್. ಮೈಸೂರಿನ ಹೊರತುಪಡಿಸಿ ಹಾಸನ್, ಚಾಮರಾಜನಗರ, ಮಂಡ್ಯ ಹಾಗೂ ಕೊಡಗಿನ ಮೆನ್ ಅಂಡ್ ಆಫೀಸರ್ ಮಾಡ್ತಾರೆ. IT ಹಾ ಹಾ ಅಲ್ಲ, ಬಂದೋಬಸ್ತ್ ಬಗ್ಗೆ ಆಮೇಲೆ ಮಾತಾಡೋಣ. ಬಂದೋಬಸ್ತ್ ಬಗ್ಗೆ ಕ್ಯಾಮ್ರಾಸ್ ಹೇಳ್ತೀನಿ. ಒಟ್ಟು ನಮ್ಮ ಜಿಲ್ಲೆಯಲ್ಲಿ 55 ಕ್ಯಾಮ್ರಾಸ್ ಇದೆ. It is to save the life of the public. Those not wearing seat belt, no helmet, rash driving ಅಂತವ್ರಿಗೆ ಪೀನಲೈಸ್ ಮಾಡಕ್ಕೆ ನಾವು CCTV ಹಾಕಿರೋದು. ನಾವು ಅದನ್ನ ತೆಗೆದ್ರೆ ಡೆಫಿನೆಟ್ಲಿ ಕ್ಯಾಶುಯಾಲಿಟೀಸ್ ಇನ್ಕ್ರೀಸ್ ಆಗುತ್ತೆ. ಕ್ಯಾಶುಯಾಲಿಟೀಸ್ ಕಮ್ಮಿ ಮಾಡ್ಬೇಕಂದ್ರೆ CCTV ಹಾಕಿರೋದು, ಲೈಫ್ ಸೇವ್ ಮಾಡ್ಬೇಕಂತ ಹಾಕಿರೋದು. ನಾವು ಅದನ್ನ ತೆಗೆದ್ರೆ ನೋ ಪಾಯಿಂಟ್.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಯುವ ದಸರಾ ಸಮಿತಿಯ ಉಪವಿಶೇಷಾಧಿಕಾರಿಗಳಾದ SP ಅವರು ತಮ್ಮೆಲ್ಲರಿಗೂ ಬ್ರೀಫ್ ಮಾಡಿದ್ದಾರೆ. ಇವತ್ತು ಎಸ್ಪೆಷಲಿ ಯುವ ದಸರಾದು ಆ ಲೊಕೇಶನ್ ಚೇಂಜ್, ಟಿಕೆಟ್ ಎಲ್ಲ ಕೆಲವೊಂದು ಮೀಡಿಯಾದಲ್ಲೂ ಪ್ರಸಾರ ಆಗಿತ್ತು. ಅದಕ್ಕೆ ಒಂದು ಕ್ಲಾರಿಫಿಕೇಶನ್ ತಮ್ಮೆಲ್ಲರ ಜೊತೆ ಭೇಟಿಯಾಗಿ ಕೊಡೋಣ ಅಂತ ಚರ್ಚೆ ಆಗಿದ್ದಕ್ಕೆ SP ಅವರು ಸಹ ಈ ಪ್ರೆಸ್ ಕಾನ್ಫರೆನ್ಸ್ ಆಯೋಜನೆ ಮಾಡಿದ್ರು. ಎರಡೇ ಎರಡು ವಿಷಯ ನನ್ನ ಮುಖಾಂತರ ಮತ್ತು ತಮ್ಮ ಮುಖಾಂತರ ಎಲ್ಲ ಜನರಿಗೆ ತಿಳಿಸೋದಂದ್ರೆ, ಈಗ ನಾವೇನು ಉತ್ನಳ್ಳಿ ಬಳಿ ಗ್ರೌಂಡ್ ಅಲ್ಲಿ ನಾವೀಗ ಯುವ ದಸರಾ ಆಯೋಜಿಸ್ತಿದ್ದೇವೆ. ಆ ಗ್ರೌಂಡ್ ನ ಕೆಪಾಸಿಟಿ 1 ಲಕ್ಷಕ್ಕೂ ಹೆಚ್ಚು ಜನರು ಅಲ್ಲಿ ಸೇರ್ತಾ ಇದ್ದಾರೆ. ಅದರಲ್ಲಿ ಕೇವಲ ಅಂದ್ರೆ ಕೇವಲ ಒಂದು 4ರಿಂದ 5 ಸಾವಿರ ಮಾತ್ರ ಟಿಕೆಟ್ ಇಟ್ಟಿದ್ದೇವೆ. ಉಳಿದ 95,000ದಿಂದ 1 ಲಕ್ಷ ಜನರು ಉಚಿತವಾಗಿ ಬಂದು ನೋಡೋದಕ್ಕೆ ವ್ಯವಸ್ಥೆ ಇದೆ. ಯಾವುದೇ ತರದ ಟಿಕೆಟ್ ಅವಶ್ಯಕತೆ ಇಲ್ಲ ಬಂದು ನೋಡೋದಕ್ಕೆ. ಸೊ ಯಾರ್ಯಾರು ಜನರು ಉಚಿತವಾಗಿ without any pass, without any ticket ಸಹ 95,000ದಿಂದ 1 ಲಕ್ಷ ಜನರು ಉಚಿತವಾಗಿ ಬಂದು ಯಾವುದೇ ಟಿಕೆಟ್ ಇಲ್ಲದೆ ನೋಡ್ಬೋದು. ಅದರದ್ದು ಎಲ್ಲ ವ್ಯವಸ್ಥೆನೂ ಹಾಕಿದ್ದೇವೆ. ಯಾರು ಕೆಲವೊಂದು 3, 4ರಿಂದ 5 ಸಾವಿರ ಜನ ಯಾರು ನಮ್ಗೆ ಫಸ್ಟ್ಗೆ ಬೇಕು ಟಿಕೆಟ್ ಆ ರೀತಿ ಇರ್ತಾರೆ, ಅಂತವ್ರು ಮಾತ್ರ ಟಿಕೆಟ್ ತೆಗೆದುಕೊಂಡು ಬರ್ತಾ ಇದ್ದಾರೆ ಹೊರತು ಅದು ಯಾರಿಗೂ ಟಿಕೆಟ್ ಇದ್ರೆ ಮಾತ್ರ ಎಂಟ್ರಿ ಅಂತ ಒಂದು ಆತಂಕ ಪಡುವಂತ ಅವಶ್ಯಕತೆ ಇಲ್ಲ. 95,000ದಿಂದ 1 ಲಕ್ಷ ಕೆಪಾಸಿಟಿಯಷ್ಟು ಗ್ರೌಂಡ್ ಇದೆ. ಎಲ್ಲರೂ ಸಹ ಉಚಿತವಾಗಿ ಬಂದು ತಾವು ಆ 5 ದಿವಸದ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡೋದಕ್ಕೆ ಅವಕಾಶ ಇದೆ. ಎಲ್ಲಾ ತರದ ಲೈಟಿಂಗ್ ವ್ಯವಸ್ಥೆನೂ ಮಾಡಲಾಗುತ್ತಿದೆ ಆ ಗ್ರೌಂಡ್ ಹತ್ರನು. ಮತ್ತೆ ನಮ್ಮ KSRTC ವತಿಯಿಂದ ನಮ್ಮ ಸಭಾ ಬಸ್ ಸ್ಟ್ಯಾಂಡ್ ಮತ್ತೆ ನಮ್ಮ ಸಿಟಿ ಬಸ್ ಸ್ಟ್ಯಾಂಡ್ ಎರಡು ಕಡೆಯಿಂದನೂ ಕನಿಷ್ಠ ಪಕ್ಷ ಡಿಮ್ಯಾಂಡ್ ಮೇಲೆ ಅವರು ಅವತ್ತಿನ ದಿವಸ ಆ ಟೈಮಲ್ಲಿ ಡಿಸೈಡ್ ಮಾಡ್ತಾರೆ. ಬಟ್ ಕನಿಷ್ಠ 200ರಿಂದ 250 ಬಸ್ ಎಕ್ಸ್ಕ್ಲೂಸಿವ್ಲಿ ನಮ್ಮ ಸಿಟಿಯಿಂದ, ಅಂದ್ರೆ ಸಿಟಿ ಬಸ್ ಸ್ಟ್ಯಾಂಡ್ ಅಥವಾ ಸಬರ್ ಬಸ್ ಸ್ಟ್ಯಾಂಡ್ ಇಂದ ಉತ್ನಳ್ಳಿಗೆ ತೆಗೆದುಕೊಂಡು ಹೋಗೋದಕ್ಕೆ, ಮತ್ತೆ ರಿಟರ್ನ್ ಬರೋದಕ್ಕೂ ಅವೇ ಬಸ್ಗಳು 200ರಿಂದ 250 ಬಸ್ಗಳು ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಪೋರ್ಟ್ ಇರುತ್ತಾ, ಇಲ್ಲಿಗೆ ಮಹಿಳೆಯರಿಗೆ ಅದು ಅನ್ವಯ ಮುಖಾಂತರ ಇರುತ್ತಾ. ಸೊ ಒಂದು ಸಪರೇಟ್ ಫೀಮೇಲ್ ಎನ್ಕ್ಲೋಸರ್, ಮಹಿಳೆಯರಿಗೆ ಸಪರೇಟ್ ಎನ್ಕ್ಲೋಸರ್ ಮಾಡಿಸ್ತಾ ಇದ್ದೀವಿ ಆ ಸೇಫ್ಟಿ ವಿಚಾರದಲ್ಲಿ. ಅಂದ್ರೆ ಫ್ಯಾಮಿಲಿ ಜೊತೆ ಬರುವಾಗ ಕೇವಲ ಒಂದು ಮಹಿಳೆಯರ ಗುಂಪೆ ಬಂದ್ರೆ ಒಂದು ಸುರಕ್ಷಿತ ಹಿತದೃಷ್ಟಿಯಲ್ಲಿ ಒಂದ್ 4,000ರಿಂದ 5,000 ಜನರು ಅಥವಾ ಜಾಸ್ತಿ ಬಂದ್ರೆ ಅದಕ್ಕೂ ಸಹ ವ್ಯವಸ್ಥೆ. ಅಲ್ಲಿ ಓನ್ಲಿ ಫಿಮೇಲ್ ಅಥವಾ ಓನ್ಲಿ ಮಹಿಳೆಯರು ಮಾತ್ರ ಆ ಎನ್ಕ್ಲೋಸರ್ ಅಲ್ಲಿ ಕೂತ್ಕೊಂಡು ಅಥವಾ ನಿಂತ್ಕೊಂಡು ವೀಕ್ಷಣೆ ಮಾಡೋದಕ್ಕೆ ಅವ್ರಿಗೆ ಒಂದು ಸೇಫ್ಟಿ ಹಿತದೃಷ್ಟಿಯಿಂದ ಅದನ್ನು ಸಹ ಮಾಡಲಾಗಿದೆ. ಸೊ ಎಲ್ಲರೂ ಮೈಸೂರಿನ ಜನರು ಅಥವಾ ಇಡೀ ರಾಜ್ಯದ ಜನರಿಗೆ ಈ ಮುಖಾಂತರ ಉಚಿತವಾಗಿಯೂ ಎಲ್ಲ ಒಂದು ಅವೈಲಬಲ್ ಇದೆ. ತಾವೆಲ್ಲರೂ ಸಹ 5 ದಿವಸ 6ರಿಂದ 10ನೇ ತಾರೀಕು ತನಕ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮ ವೀಕ್ಷಣೆ ಮಾಡಬೇಕಂತ ಈ ಮುಖಾಂತರ ತಾವೆಲ್ಲರಿಗೂ ಸಹ ಮುಕ್ತ ಆಹ್ವಾನ ನೀಡುತ್ತಿದ್ದೇನೆ. ಸಿಟಿ ಬಸ್ ಸ್ಟ್ಯಾಂಡ್ ಇಂದ ಮತ್ತೆ ಇದರಿಂದ ಈಗ ಟ್ರಾಫಿಕ್ ಪೊಲೀಸ್ ಜೊತೆ ಕೂತು ಎಲ್ಲ ರೂಟ್ ವರ್ಕೌಟ್ ಮಾಡಿದ್ದೇವೆ. ಇಲ್ಲಿಂದ ಅಲ್ಲಿಗೆ ಒಂದು 15 ಮಿನಿಟ್ಸ್ 20 ಮಿನಿಟ್ಸ್ ಅಲ್ಲಿ ನಾವು ರೀಚ್ ಆಗೋದ್ರಿಂದ ಟ್ರಾಫಿಕ್ ಪೊಲೀಸ್ ಜೊತೆ ಎಲ್ಲ ಎಕ್ಸಾಕ್ಟ್ ರೂಟ್ ತಮಗೆ ಬೇಕಾದ್ರೆ ಮಧ್ಯಾಹ್ನ ಹೊತ್ತಲ್ಲಿ ನಾವು ಪ್ರೆಸ್ ರಿಲೀಸ್ ಎಲ್ಲಿಂದ ಹೋಗುತ್ತಂದ್ರೆ, but this buses will be exclusively for ಇಲ್ಲಿಂದ ಅಲ್ಲಿಗೆ ಏನು ವೆನ್ಯೂಗೆ ಕರ್ಕೊಂಡು ಹೋಗಿ ಅಲ್ಲಿಂದ ಮತ್ತೆ ವಾಪಸ್ ಕರ್ಕೊಂಡು ಬರೋಕೆ ಇರುತ್ತೆ.
ಸರ್, ಈ ಪ್ರೋಗ್ರಾಮ್ಗಳು ಕರೆಕ್ಟ್ ಟೈಮ್ ಸ್ಟಾರ್ಟ್ ಆಗುತ್ತೆ.
ಅದೊಂದು ಅಡಿಷನಲ್ ಪ್ರಿಕಾಷನ್, ಯಾಕಂದ್ರೆ ಮೊದಲು ಮಹಾರಾಜ ಗ್ರೌಂಡ್ ಅಲ್ಲಿ ಇತ್ತು, ಸ್ವಲ್ಪ ಲೇಟ್ ಆದ್ರೂ ಅದು ಹತ್ರದಲ್ಲ ಅಂತ. This time that additional, ಯಾಕಂದ್ರೆ ಲೇಟ್ ಆದ್ರೆ ಪಾಪ ಅಲ್ಲಿಂದ ಬರೋದ್ರು ಆತಂಕ ಬೇಡ. ಎಕ್ಸಾಕ್ಟ್ ಟೈಮ್ಗೆ ಸ್ಟಾರ್ಟ್ ಆಗಿ ಎಕ್ಸಾಕ್ಟ್ ಟೈಮ್ಗೆ ಎಂಡ್ ಆಗುತ್ತೆ ಪ್ರೋಗ್ರಾಮ್ಸ್. ಅಲ್ಲ, ಇಲ್ಲಿ ತನಕ 5,000 ನಾವು ರೀಚ್ ಆಗಿಲ್ಲ. ಸೊ ಈಗ ಆ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ. So we are thinking at 5,000 seats especially enclosure ಮಾಡಿ ಬಿಟ್ಟಿದ್ದೇವೆ. So I don't think we'll cross at 5,000 seats. ಯುವ ದಸರಾಗೆ ಅಂತ ಏನು ಸಪರೇಟ್ ಸ್ಪಾನ್ಸರ್ಶಿಪ್ ತಗೋತಾ ಇಲ್ಲ. ಎಂಟೈರ್ ದಸರಾ ತಗೊಂಡಾಗ ಕೆಲವೊಬ್ರು ಯುವ ದಸರಾದಲ್ಲಿ ಸ್ಟಾಲ್ ಹಾಕ್ತಾರೆ, ಕೆಲವೊಂದು ಆರ್ ನಗರದಲ್ಲಿ ಹಾಕೊಂತಾರೆ. ಸೊ ಸಪರೇಟ್ ಯುವ ದಸರಾಗೆ ಸ್ಪಾನ್ಸರ್ಶಿಪ್ ಅಂತ ಸಪರೇಟ್ ಆಗಿ ತೆಗೆದುಕೊಂಡಿದ್ದಾರೆ. ಜನರಲ್ ದಸರಾ ಸ್ಪಾನ್ಸರ್ಶಿಪ್ ಬರ್ತಾ ಇದೆ.
ಸಪರೇಟ್ ಆಗಿ ಒಂದೇ ಇವೆಂಟ್ಗೆ ಯಾರು ಮುಂದೆ ಬಂದಿರಲಿಲ್ಲ. ಸ್ಪೆಷಲ್ ಸ್ಪಾನ್ಸರ್ಶಿಪ್ ಆಗಿ ಇದೇ ಇವೆಂಟ್ಗೆ ನಾವು ಸ್ಪಾನ್ಸರ್ಶಿಪ್ ಆಗಿ ಮುಂದೆ ಬಂದ್ರೆ ಅದಕ್ಕೂ ಸಹ ಅವಕಾಶ ಮಾಡಿಕೊಡ್ತೇವೆ ಅಂತ ಎಲ್ಲ ಏನು ಸ್ಪಾನ್ಸರ್ಶಿಪ್ ಮೀಟಿಂಗ್ಸ್ ಅಲ್ಲೂ ಹೇಳಿದ್ದೇವೆ. ಬಟ್ ಎಲ್ಲರೂ ಸಹ ಜನರಲ್ ದಸರಾ ಸ್ಪಾನ್ಸರ್ಶಿಪ್ ಮುಂದೆ ಬಂದಿದ್ದಾರೆ. ಅವರೆಲ್ಲರಿಗೂ ಸಹ ಯಾರ್ಯಾರು ಅಲ್ಲಿಗೆ ಅಡ್ವರ್ಟೈಸ್ಮೆಂಟ್ ಸ್ಪೇಸ್ ಕೇಳ್ತಾರೆ, ಅಥವಾ ಸ್ಪಾನ್ಸರ್ಶಿಪ್ ಅನುಸಾರ ಅಲ್ಲಿಗೂ ಅಡ್ವರ್ಟೈಸ್ಮೆಂಟ್ ಸ್ಪೇಸ್ ಅವಕಾಶ ಮಾಡಿಕೊಡ್ತೇವೆ. ಎಲ್ಲ ಸಮಿತಿಯ ಬಜೆಟ್, ಎಲ್ಲ ಸಮಿತಿಯ ಅಕೌಂಟ್ ಡೀಟೇಲ್ಸ್ ನಾವು ಎಲ್ಲ ದಸರಾ ಮುಗಿದ್ಮೇಲೆ ಆಡಿಟ್ ಮಾಡಿಸಿದ್ರೆ ತಮ್ಮೆಲ್ಲರಿಗೂ ಸಹ ಓಪನ್ ಆಗಿ ಎಲ್ಲ ಸಮಿತಿ ವೈಸ್ ಡೀಟೇಲ್ಸ್ ಕೊಡ್ತೇವೆ. ಡಿಟೇಲ್ಡ್ ಆಗಿ ಎಲ್ಲ ಇವೆಂಟ್ ಮುಗಿದ್ಮೇಲೆ ತಮಗೆ ಡಿಟೇಲ್ಡ್ ಅಕೌಂಟ್ ಸ್ಟೇಟ್ಮೆಂಟ್ ಪ್ರೆಸ್ಗೆ ರಿಲೀಸ್ ಮಾಡ್ತೇವೆ.